IPL ನಲ್ಲಿ RCB ಫ್ಯಾನ್ಸ್ಗಳು ಈ ಸಲ ಕಪ್ ನಮ್ದೇ ಅನ್ನೋ ಸ್ಲೋಗನ್ ಶುರು ಮಾಡಿ ದಶಕಗಳೇ ಕಳೆದು ಹೋಗಿದೆ. ಆದ್ರೆ ಪ್ರತಿ ಬಾರಿ IPL ಶುರುವಾದಾಗ ಈ ಸಲ ಕಪ್ ನಮ್ದೇ ಅಂತ ಫ್ಯಾನ್ಸ್ಗಳು ಹೇಳಿದ್ರು ಕಪ್ ಮಾತ್ರ ನಮ್ಮದಾಗುತ್ತಿಲ್ಲ. ಇನ್ನು ಆಟಗಾರರು ಸಹ ಈ ಸಲ ಕಪ್ ನಮ್ದೇ ಅಂತ ಪ್ರತಿ ಬಾರಿ ಹೇಳುತ್ತಿದ್ರು. ಆದ್ರೆ ಅದು ನನಸು ಆಗಲೇ ಇಲ್ಲ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ RCB ಆಟಗಾರರು ಸಹ ಈ ಸ್ಲೋಗನ್ ಹೇಳೋದನ್ನ ಬಿಟ್ರು. ಫ್ಯಾನ್ಸ್ಗಳು ಮಾತ್ರ ಅದೇ ಹುಮ್ಮಸ್ಸಿನಲ್ಲಿ ಈ ಸಲ ಕಪ್ ನಮ್ದೇ ಅಂತ IPL season ಆರಂಭಿಸುತ್ತಿದ್ದಾರೆ. ಇನ್ನು 2011ರಲ್ಲಿ RCB final ಪ್ರವೇಶ ಮಾಡಿದಾಗ ಆರಂಭವಾದ ಈ ಸಲ ಕಪ್ ಅನ್ನೋ ಸ್ಲೋಗನ್ ಸತತ 14 ವರ್ಷಗಳಿಂದ ಅಭಿಮಾನಿಗಳು ಹೇಳಿಕೊಂಡು ಬರ್ತಲೇ ಇದ್ದಾರೆ. 2011ರ ಫೈನಲ್ನಲ್ಲಿ ಚೆನ್ನೈ ವಿರುದ್ಧ ಫೈನಲ್ ಆಡುವ ವೇಳೆ ಈ ಸಲ ಕಪ್ ನಮ್ದೇ ಅಂತ ಶುರುವಾದ ಈ ಡೈಲಾಗ್ ಇದೀಗ ವಿಶ್ವದಲ್ಲಿಯೇ ಫೇಮಸ್ ಆಗಿದೆ. Virat Kohli, ಗೇಲ್, ಎಬಿಡಿಯಿಂದ ಹಿಡಿದು ಪ್ರತಿಯೊಬ್ಬರು RCB ಆಟಗಾರರು ಸಹ ಈ ಸಲ ಕಪ್ ನಮ್ದೇ ಅನ್ನೋ ಡೈಲಾಗ್ ಅದೆಷ್ಟೋ ಸಾರಿ ಹೇಳಿದ್ದಾರೆ. ಹೀಗಾಗಿ ಈ ಸಲ ಕಪ್ ನಮ್ದೇ ಅನ್ನೋದು ತುಂಬಾನೇ ಫೇಮಸ್ ಆಗಿದೆ. ಹೀಗಿರುವಾಗ ಇದೀಗ ಈ ಡೈಲಾಗ್ ಹೇಳ್ಬೇಡಿ, ಈ ಡೈಲಾಗ್ ಕೇಳಿ ಕೇಳಿ ನನಗೂ ಸಾಕಾಗಿ ಹೋಗಿದೆ ಅಂತ RCB ಆಟಗಾರ ಇನ್ನೊಬ್ಬ ಆಟಗಾರನಿಗೆ ಹೇಳುವ ಮೂಲಕ ಡೈಲಾಗ್ ಬಗ್ಗೆ ಬೇಸರ ಹೊರಹಾಕಿದ್ದಾರೆ. ಹೌದು, ಈ ರೀತಿ ಹೇಳಿರೋದು ಬೇರೆ ಯಾರೂ ಅಲ್ಲ, ಅದು ನಮ್ಮ ಕಿಂಗ್ ಕೊಹ್ಲಿ. ಹೌದು, ಅದೆಷ್ಟೋ ಸಲ ಮ್ಯಾಚ್ ಮಧ್ಯದಲ್ಲಿ, ಕೆಲವು ಇಂಟರ್ವ್ಯೂಗಳಲ್ಲಿ, ಫ್ಯಾನ್ಸ್ಗಳ ಮಧ್ಯದಲ್ಲಿ ಈ ಸಲ ಕಪ್ ನಮ್ದೇ ಅಂತ ಡೈಲಾಗ್ ಹೇಳಿರೋ Virat Kohli ಇದೀಗ ಈ ಡೈಲಾಗ್ ಕೇಳಿದ್ರೆ ಬೇಜಾರಾಗುತ್ತೆ ಅನ್ನೋ ಮಾತನ್ನ ಹೇಳಿಕೊಂಡಿದ್ದಾರೆ. ಈ ರೀತಿ ಹೇಳಿಕೊಂಡಿರೋದು ತಮ್ಮ ಆತ್ಮೀಯ ಗೆಳೆಯ ಎಬಿಡಿ ವಿಲಿಯರ್ಸ್ ಬಳಿ. ಹೌದು, ಎಬಿಡಿ ಕೂಡ RCBಯಲ್ಲಿ ಇದ್ದಾಗಲೂ RCBಯನ್ನು ಬಿಟ್ಟ ನಂತರ ಈ ಸಲ ಕಪ್ ನಮ್ದೇ ಅನ್ನೋ ಮಾತನ್ನ ಎಷ್ಟೋ ಬಾರಿ ಹೇಳಿದ್ದಾರೆ. ಹೀಗಿರುವಾಗ ಇತ್ತೀಚೆಗೆ ಮಾತನಾಡಿರೋ ಎಬಿಡಿ, ನಾನು ಒಂದು ವಿಡಿಯೋದಲ್ಲಿ ಈ ಸಲ ಕಪ್ ನಮ್ದೇ ಅನ್ನೋ ಡೈಲಾಗ್ ಅನ್ನ ಹೇಳಿದ್ದೆ. ಈ ಡೈಲಾಗ್ ಕೇಳಿದ್ದ Virat Kohli ನನಗೆ ಮೆಸೇಜ್ ಮಾಡಿ ಪ್ಲೀಸ್ ಅದನ್ನು ಹೇಳಬೇಡಿ, ಕೇಳಿ ಕೇಳಿ ಸಾಕಾಗಿದೆ ಅಂತ ಹೇಳಿದ್ರು. ಹೀಗಾಗಿ ಆ ನಂತರದಲ್ಲಿ ನಾನು ಕೂಡ ಅದನ್ನು ಹೇಳೋದನ್ನ ಬಿಟ್ಟಿದ್ದೇನೆ ಅನ್ನೋ ಮಾತನ್ನ ಎಬಿಡಿ ವಿಲಿಯರ್ಸ್ ಹೇಳ್ಕೊಂಡಿದ್ದಾರೆ. ಸದ್ಯ RCB ಫ್ರಾಂಚೈಸಿಗಳು ಮತ್ತು ಆಟಗಾರರು ಈ ಸಲ ಕಪ್ ನಮ್ದೇ ಅಂತ ಹೇಳದಿದ್ರು ಫ್ಯಾನ್ಸ್ಗಳು ಮಾತ್ರ ಪ್ರತಿ ಬಾರಿ ಈ ಸಲ ಕಪ್ ನಮ್ದೇ ಅನ್ನೋ ಘೋಷ ವಾಕ್ಯದೊಂದಿಗೆ IPL ಶುರು ಮಾಡುತ್ತಿದ್ದು ಪ್ರತಿ ಬಾರಿ ನಿರಾಸೆ ಅನುಭವಿಸುತ್ತಿದ್ರು. ಹೊಸ ಸೀಸನ್ ಅಲ್ಲಿ ಹೊಸ ಹುರುಪಿನೊಂದಿಗೆ ಅದೇ ಘೋಷವಾಕ್ಯದೊಂದಿಗೆ IPL ನೋಡ್ತಿದ್ದಾರೆ. ಹೀಗಿರುವಾಗ ಇದೀಗ ಎಬಿಡಿ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬೇಡಿ ಅಂತ ಹೇಳಿದ್ರು ಫ್ಯಾನ್ಸ್ಗಳು ಇಲ್ಲ, ನಾವು ಹೇಳೇ ಹೇಳ್ತೀವಿ, ಒಂದಲ್ಲ ಒಂದು ಸಲ ಕಪ್ ನಮ್ದಾಗೆ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಸಲ ಕಪ್ ನಮ್ದೇ ಅನ್ನೋ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.